ಪಕ್ಷ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದ ಕೊಡ್ತಾ ಇದ್ದಾರೆ ಅಂತೇಳಿ ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸಿದ್ರಲ್ಲ, ಯಾತಕ್ಕೆ ಗೆಲ್ಲಿಸಿದ್ರು? ಲೋಕಸಭಾ ಚುನಾವಣೆ ಆದ ಮೇಲೆ ಗ್ಯಾರಂಟಿಗಳ ಹಣ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ಬಿದ್ದೇ ಇಲ್ವಲ್ಲ, ಯಾಕೆ? BJP ಪಕ್ಷದವರು ಹೇಳ್ತಿದ್ರಲ್ಲ, ಲೋಕಸಭೆಯ ನಂತರ ಚುನಾವಣೆಯ ನಂತರ ಗ್ಯಾರಂಟಿಗಳು ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದೇ ರೀತಿ ನಡ್ಕೊಳ್ತಾ ಇದ್ದೀರಲ್ಲ, ಯಾತಕ್ಕೆ? ಇದಕ್ಕೋಸ್ಕರ ನಿಮ್ಗೆ ನೂರ ಮೂವತ್ತಾರು ಕೊಟ್ರ? ಹಾದಿ ಬೀದಿನಲ್ಲಿ ಜಾತಿ ಹೆಸರುಗಳು ಇಟ್ಕೊಂಡು DCM ಬೇಕು, DCM ಬೇಕು ಅಂತ ಜಗ ಕಿತ್ತಾಡ್ತಾ ಇದ್ದೀರಲ್ಲ. ಕೆಂಪೇಗೌಡರ ಜಯಂತಿಯಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಬಹಿರಂಗವಾಗಿ ಹೇಳ್ತಾ ಇದ್ದೀರಲ್ಲ. ಜಾತಿ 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 ಜಾತಿ, ನಮ್ ಜಾತಿಯವರಿಗೆ DCM ಕೊಡಿ, ನಮ್ ಜಾತಿಯವರಿಗೆ DCM ಕೊಡ್ಲೇಬೇಕು, ನಮ್ ಜಾತಿಯವರಿಗೆ CM ಕೊಡಿ, ನಮ್ ಜಾತಿಯವರಿಗೆ CM ಕೊಡ್ಲೇಬೇಕು. ಈ ಸ್ವಾಮೀಜಿಯವರು ಅವ್ರ ಜಾತಿಯವರನ್ನ ಮಾತಾಡಿದ್ರು ಅಂತೇಳಿ ಮತ್ತಷ್ಟು ಜನ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ನಮ್ಮ ಜಾತಿಯವರನ್ನ ಏನಾದರೂ ಇಳಿಸಿದ್ರೆ ನಾವು ಹೋರಾಟ ಮಾಡ್ತೀವಿ ಅಂತಾರೆ. ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದು ಯಾಕೆ? ಐದು ಗ್ಯಾರಂಟಿಗಳನ್ನ ಕೊಟ್ಟು ಜನರಿಗೆ ಆರ್ಥಿಕವಾಗಿ ಸಬಲೀಕರಣ ಆಗೋದಕ್ಕೆ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದ ಕೊಡ್ತಾ ಇದ್ದಾರೆ ಅಂತೇಳಿ ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸಿದ್ರಲ್ಲ, ಯಾತಕ್ಕೆ ಗೆಲ್ಲಿಸಿದ್ರು? ಲೋಕಸಭಾ ಚುನಾವಣೆ ಆದ ಮೇಲೆ ಗ್ಯಾರಂಟಿಗಳ ಹಣ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ಬಿದ್ದೇ ಇಲ್ವಲ್ಲ, ಯಾಕೆ? BJP ಪಕ್ಷದವರು ಹೇಳ್ತಿದ್ರಲ್ಲ, ಲೋಕಸಭೆಯ ನಂತರ ಚುನಾವಣೆಯ ನಂತರ ಗ್ಯಾರಂಟಿಗಳು ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದೇ ರೀತಿ ನಡ್ಕೊಳ್ತಾ ಇದ್ದೀರಲ್ಲ, ಯಾತಕ್ಕೆ? ಇದಕ್ಕೋಸ್ಕರ ನಿಮ್ಗೆ ನೂರ ಮೂವತ್ತಾರು ಕೊಟ್ರ? ಹಾದಿ ಬೀದಿನಲ್ಲಿ ಜಾತಿ ಹೆಸರುಗಳು ಇಟ್ಕೊಂಡು DCM ಬೇಕು, DCM ಬೇಕು ಅಂತ ಜಗ ಕಿತ್ತಾಡ್ತಾ ಇದ್ದೀರಲ್ಲ. ಕೆಂಪೇಗೌಡರ ಜಯಂತಿಯಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಬಹಿರಂಗವಾಗಿ ಹೇಳ್ತಾ ಇದ್ದೀರಲ್ಲ. ಜಾತಿ ಜಾತಿ ಜಾತಿ, ಇವರು ಮುಖ್ಯಮಂತ್ರಿ D C D K ಶಿವಕುಮಾರನ್ನ ಮುಖ್ಯಮಂತ್ರಿ ಕೇಳಿದ್ರು ಅಂತೇಳಿ ಇವರು ಒಂದು ಕಡೆ ನಿಂತ್ಕೊಂಡ್ರೆ, ನಮ್ಮ ಇದಕ್ಕೆ ವೀರಶೈವರಿಗೆ CM ಮಾಡಿ ಅಂತ ಒಬ್ರು, ದಲಿತರಿಗೆ CM ಮಾಡಿ ಅಂತೇಳಿ, ಹಿಂದುಳಿದ ವರ್ಗದವರು CM ಅನ್ನ ಇಳಿಸಿದ್ರೆ ನಾವು ಹೋರಾಟ ಮಾಡ್ತೀನಿ ಅಂತೇಳಿ, ಇದು ಯಾವ್ದಿದು? ಇದು ಪ್ರಜಾಪ್ರಭುತ್ವ. ಈ ಸನ್ನಿವೇಶವನ್ನ ಸೃಷ್ಟಿ ಮಾಡಿದವ್ರು ಯಾರು? ಹಾದಿ ಬೀದಿಯಲ್ಲಿ ನಿಂತ್ಕೊಂಡು ಮೂರು DCM ಕೊಡಿ, ಮೂರು DCM ಕೊಡಿ ಅಂತೇಳಿ ಮೀಡಿಯಾಗಳ ಮುಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರೆ DCM ಸಿಗುತ್ತಾ? ಪಕ್ಷದ ಆಂತರಿಕ ವಿಚಾರಗಳನ್ನ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಮಾಡ್ಬೇಕಲ್ವಾ? ಶಾಸಕಾಂಗ ಶಾಸಕರ ಸಭೆ ಕರೀತಾರಲ್ಲ, ಅವಾಗ ಚರ್ಚೆ ಮಾಡ್ಬೇಕಲ್ಲ. ಕೆ ಪಿ ಸಿ ಸಿ ಇಲ್ಲಿ ಸಭೆ ಕರೀತಾರಲ್ಲ, ಅಲ್ಲಿ ಚರ್ಚೆ ಮಾಡ್ಬೇಕಲ್ವಾ? ಅಥವಾ ಹೈಕಮಾಂಡ್ಗೆ ಹೋಗಿ ನಮ್ಮ ಜಾತಿಗೆ DCM ಕೊಡಿ, ನಮಗೆ DCM ಕೊಡಿ ಅಂತ ಕೇಳಬೇಕಾಗಿತ್ತಲ್ಲ.
ಪತ್ರಕರ್ತರ ಮುಂದೆ, ಈ ಮಾರಿಕೊಂಡ ಪತ್ರಕರ್ತರ ಮುಂದೆ ಹೋಗಿ ನೀವು DCM ಕೊಡಿ, DCM ಕೊಡಿ ಅಂದ್ರೆ ಪತ್ರಕರ್ತರ ಮೀಡಿಯಾಗಳಿಗೆ ಏನ್ ಬೇಕು? ಸುದ್ದಿ ಬೇಕು, ಮಾಡ್ತಾರೆ. ಏನ್ ಪ್ರಯೋಜನ ಆಯ್ತು? ಜನರಿಗೆ ಗೊಂದಲ ಮೂಡಿಸ್ತಾ ಇದ್ದೀರಿ, ಜನರಲ್ಲಿ ಗೊಂದಲ ಮೂಡಿಸ್ತಾ ಇದ್ದೀರಿ. ಜನರು ಇವರಿಗೆ ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟು ನಲವತ್ತು ಪರ್ಸೆಂಟ್ ಕಮಿಷನ್ನು ಪೇ ಸಿ ಎಂ ಅನ್ನ ಪೋಸ್ಟರ್ನ ಹಂಚದ ಅಂಟಿಸಿದವರು. ಜನ ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ. BJP ವಿರುದ್ಧ ಪೇ ಸಿ ಎಂ ಪೋಸ್ಟ್ ಅಂಟಿಸ್ಬಿಟ್ಟು ಫಾರ್ಟಿ ಪರ್ಸೆಂಟ್ ಅಂಟಿಸ್ಬಿಟ್ಟು ಇವತ್ತು ಮೂಡಾದಲ್ಲಿ ಏನು ಅಕ್ರಮ ನಡೀತಿದೆಯಲ್ಲ, ಸಚಿವರ ರಾಜೀನಾಮೆ ಕೊಟ್ಟಿದಾರಲ್ಲ, ನೂರ ಅರವತ್ತೆಂಟು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಎಳೆ ಎಳೆಯಾಗಿ ಬರ್ತಾ ಇದೆಯಲ್ಲ ಹೊರಗಡೆ. ಹಾಗಾದ್ರೆ ಫಾರ್ಟಿ ಪರ್ಸೆಂಟ್ಗೂ ಇದಕ್ಕೆ ಏನಾದರೂ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ಈಗ ಯಾವುದೋ ಮೂಡಾದ ವಿಚಾರ ಇದು. ಅಧಿಕಾರಕ್ಕೆ ಇಲ್ಲದಾಗ ಒಂದು ರೀತಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಇತ್ತು. ಜನ ಸೋಲ್ಸಿದ್ರು ಯಾವುದೋ ಒಂದು ವಿಚಾರಕ್ಕೆ, ಜಾತಿಯ ವಿಚಾರ, ಲಿಂಗಾಯತ ಧರ್ಮದ ವಿಚಾರಕ್ಕೆ ಸೋಲ್ಸಿದ್ರು ಅಂತ ಇಟ್ಕೊಳ್ಳಿ. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಒಂದು ವರ್ಷಗಳ ಕಾಲ, ಅಲ್ಲಿಯೂ ಸಹ ಕಿತ್ತಾಟ, ಅಧಿಕಾರ ಕಳ್ಕೊಳ್ತು. ನಾಲ್ಕು ವರ್ಷಗಳ ಕಾಲ BJP ಸರ್ಕಾರ ಅಧಿಕಾರ ನಡೆಸ್ತು. ನಾಲ್ಕು ವರ್ಷಗಳ ಕಾಲ BJP ವಿರುದ್ಧ ಹೋರಾಟ ಮಾಡಿದ್ರು, ಹಾರಾಡಿದ್ರು, ಕೂಗಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಜನ ಮತ್ತೊಮ್ಮೆ ನಿಮ್ಗೆ ಅಧಿಕಾರ ಕೊಟ್ರು. ಅಧಿಕಾರ ಕೊಟ್ಟು ಒಂದು ವರ್ಷಕ್ಕೆ ಹೇಳಿದ್ದನ್ನ ಮಾಡ್ಲೆ ಮಾಡ್ಲಾಗದೆ ಗೃಹಲಕ್ಷ್ಮಿಗೆ ಹಣ ಬಂದಿಲ್ಲ, ಅನ್ನಭಾಗ್ಯಕ್ಕೆ ಹಣ ಬಂದಿಲ್ಲ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರಲ್ಲ. ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗಳಿಸಬೇಕಾದಂತಹ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನ ಕೊಟ್ಟು C M D C M ಇದ್ದು ಎಲ್ಲವನ್ನೂ ಇದ್ದು ಈ ಕೇವಲ ಒಂಬತ್ತು ಸ್ಥಾನಗಳಿಗೆ ಲೋಕಸಭೆಯಲ್ಲಿ ತೃಪ್ತಿ ಪಟ್ಕೊಳ್ಬೇಕಾದಂತ ಬಂದಾಗಲೂ ಸಹ ಇವರಿಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಮುಂದೆ ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೇನು ಚುನಾವಣೆ ಬರುತ್ತಲ್ಲ, ಇಪ್ಪತ್ತೆಂಟಕ್ಕೆ ಬರುತ್ತೋ ಅವಧಿಗೆ ಮುಂಚಿತವಾಗಿ ಬರುತ್ತೋ, ಇವರಿಬ್ಬರ ಜಗಳದಲ್ಲಿ ಏನು ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಸೇರಿ ಆಪರೇಷನ್ ಮಾಡ್ತಾರೋ, ಎಲ್ಲವೂ ಸಹ ಕರ್ನಾಟಕದಲ್ಲಿ ನಡೆದಿದೆ ರೀ, ಹೊಸ್ತೇನಲ್ಲ ಇದು. ಯಡಿಯೂರಪ್ಪನವರು ಇಪ್ಪತ್ನಾಲ್ಕು ಜನ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಶಾಸಕರ ರಾಜೀನಾಮೆ ಕೊಡಿಸಿದ್ರು, ಆಪರೇಷನ್ ಕಮಲ ಮಾಡಿದ್ರು, ಬೈ ಎಲೆಕ್ಷನ್ ಮಾಡಿದ್ರು, ನಮ್ ಜನ ಬಾಯೇ ತೆಗಿಲಿಲ್ಲ. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸಹ ಹದಿನೇಳು ಜನ ಶಾಸಕರನ್ನ ಬಾಂಬೆ ಕರ್ಕೊಂಡೋದ್ರು, ಸರ್ಕಾರ ಬೀಳಿಸಿದ್ರು, ಆಪರೇಷನ್ ಕಮಲ ಆಯ್ತು, ಬೈ ಎಲೆಕ್ಷನ್ ಆಯ್ತು, ನಮ್ ಜನ ಮಾತಾಡ್ಲೇ ಇಲ್ಲ. ಈಗಲೂ ಸಹ ಅವ್ರಿಗೆ ಅನುಭವ ಇದೆ, ಕೇಂದ್ರದಲ್ಲಿ ಅವರೇ ಅಧಿಕಾರದಲ್ಲಿದ್ದಾರೆ, ಮಾಡ್ತಾರೆ. ನೀವು ಹಾದಿ ಬೀದಿನಲ್ಲಿ ಜಗಳ ಮಾಡ್ಕೊಂಡು, ಹಾದಿ ಬೀದಿನಲ್ಲಿ ಗುಂಪುಗಾರಿಕೆ ಮಾಡ್ಕೊಂಡು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ಕೊಂಡು ಜನರ ತೆರಿಗೆ ಹಣವನ್ನು ಹಾಳು ಮಾಡ್ತಾ ಇದ್ದೀರಿ, ಜನರ ಸಮಯವನ್ನು ಹಾಳು ಮಾಡ್ತಾ ಇದ್ದೀರಿ. ಜನರು ಕೊಟ್ಟಿರುವಂತಹ ಅವಕಾಶವನ್ನು ಐದು ವರ್ಷಗಳ ಕಾಲ ಆಡಳಿತ ನಡೆಸಿ ಅಂತ ಕೊಟ್ಟಿರುವಂಥದ್ದು ನೀವು ಈ ರೀತಿ ಹಾದಿ ಬೀದಿನಲ್ಲಿ ಮಾಡ್ಕೊಂಡು ಕೂತ್ಕೊಂಡ್ರೆ ಜನರ ಕಷ್ಟವನ್ನ ಕೇಳೋರು ಯಾರು?
ಕೇಳೋರು ಯಾರು? ಆಮೇಲೆ ಅಧಿಕಾರ ಕಳ್ಕೊಂಡಿದ ತಕ್ಷಣ ಇವ್ರು ಅನ್ಯಾಯ ಮಾಡಿಬಿಟ್ರು, ಇವ್ರು ಆಪರೇಷನ್ ಕಮಲ ಮಾಡಿಬಿಟ್ರು, ಇವರು ನಮ್ಮ ಶಾಸಕರನ್ನ ತಗೊಂಡೋಗಿ ರಾಜೀನಾಮೆ ಕೊಡಿಸ್ಬಿಟ್ರು. ನೀವು ಬಿಗಿ ಇದ್ರೆ ಅವ್ರು ಯಾಕೆ ಆಪರೇಷನ್ ಕಮಲ ಮಾಡ್ತಾರೆ? ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಅವ್ರು ಯಾಕೆ ಬರ್ತಾರೆ? ನಿಮ್ಮ ಮನೆಯನ್ನ ಗಟ್ಟಿಯಾಗಿ ಇಟ್ಕೊಂಡು ನಿಮ್ಮ ನಿಮ್ಮ ಮನೆಯ ಬಾಗಿಲನ್ನ ಭದ್ರವಾಗಿ ಇಟ್ಕೊಂಡ್ರೆ ಅವ್ರು ಯಾಕೆ ಬರ್ತಾರೆ? ಗುಂಪುಗಳನ್ನ ಮಾಡಿಕೊಂಡು ಏನು ಮನಸ್ಸಿನಲ್ಲಿ ಭೇದಗಳನ್ನ ಮಾಡಿಕೊಂಡಾಗ ಅಚಾನಕ್ಕಾಗಿ ಹೊರಗಡೆಯವರು ಬಂದು ನಿಮ್ಮ ಶಾಸಕರನ್ನ ಎಳ್ಕೊಂಡು ಹೋಗ್ತಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಆಗಿರುವಂಥದ್ದು, ಮಹಾರಾಷ್ಟ್ರದಲ್ಲಿ ಆಗಿರುವಂಥದ್ದು, ಮಧ್ಯಪ್ರದೇಶದಲ್ಲಿ ಆಗಿರುವಂಥದ್ದು ಎಲ್ಲವೂ ಕಣ್ಣು ಮುಂದೆ ಇದೆ. ಏನೋ ಬದಲಾವಣೆ ತರ್ತಾರೆ ಬದಲಾವಣೆ ತರ್ತಾರೆ ಅಂತಂದ್ರೆ ಬದಲಾವಣೆ ನಮಗೆ ಕಾಣ್ತಾ ಇಲ್ಲ ಸ್ವಾಮಿ. ಒಂದು ವರ್ಷಗಳಲ್ಲಿ ಬದಲಾವಣೆ ಕಾಣ್ತಾ ಇಲ್ಲ. ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ ಕೇಳಿ ಬರ್ತಾ ಇದೆ. ಇಲ್ಲಿ C M D C ಎಂಗಳ ಕತೆ ಕೇಳ್ತಾ ಇದೆ. ಇಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು ಒಂಥರ ಹೇಳ್ತಾರೆ, ಸಚಿವರುಗಳು ಒಂಥರ ಹೇಳ್ತಾರೆ, ಮೀಡಿಯಾಗಳ ಮುಂದೆ ಹೇಳ್ಕೊಂಡು ಸುದ್ದಿ ಮಾಡ್ಕೊಳ್ತಾ ಇದ್ದಾರೆ ಹೊರತು ಜನರ ಕಷ್ಟಗಳನ್ನ ಯಾರು ಕೇಳ್ತಾ ಇಲ್ಲ. ಸ್ನೇಹಿತರೆ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಸಹ ತಪ್ಪುಗಳನ್ನ ಎತ್ತಿ ಹಿಡಿದಾಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಇರುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಒಂದು ಓಟಿಗೆ ಒಂದು ಸಾವಿರ ರೂಪಾಯಿಗೆ ಮಾರ್ಕೊಂಡಂತಹ ಮತದಾರರನ್ನ ನೋಡಿದ್ದೀವಿ, ನೂರು ರೂಪಾಯಿಗೆ ಮಾರ್ಕೊಂಡಂತಹ ಮತದಾರರನ್ನ ನೋಡಿದ್ದೀವಿ, ಐನೂರು ರೂಪಾಯಿಗೆ ಮಾರ್ಕೊಂಡಂತಹ ಮತದಾರರನ್ನ ನೋಡಿದ್ದೀವಿ. ಮತದಾರರು ಕೇವಲ ಪೈಸೆಗಳಿಗೆ ತಮ್ಮ ಮತದಾರದ ಹಕ್ಕನ್ನು ಮಾರ್ಕೊಳ್ತಾ ಇರೋದನ್ನು ನೋಡಿದ್ದೀವಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ವಿಶ್ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.